ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಶಿವನ ಪಂಚಮುಖ ಉಪಾಸನೆ ಕಾರ್ತಿಕ ಮಾಸದಲ್ಲಿ ಯಾಕೆ ಶ್ರೇಷ್ಠ ಎಂಬುದನ್ನು ನಾವು ತಿಳ್ಕೊಂಡ್ವಿ. ಅದೇ ರೀತಿ ಈ ವಿಡಿಯೋದಲ್ಲಿ ಪುರಾಣ ಪ್ರಸಿದ್ಧವಾಗಿರುವಂತಹ, ವಿಶ್ವದಲ್ಲೇ ಹೆಸರನ್ನು ಮಾಡಿರುವಂತಹ ಒಂದು ಮೇಳದ ಬಗ್ಗೆ, ಅಂದರೆ ಜಾತ್ರೆಯ ಬಗ್ಗೆ ಹೇಳಲು ಹೊರಟಿದ್ದೀವಿ. ನಿಮಗಾಗಲೇ ಈ ಮಾಹಿತಿ ಗೊತ್ತಿರುತ್ತದೆ, ಅದೇ ಕಡಲೆಕಾಯಿ ಪರಿಷೆ. ಈ ಕಡಲೆಕಾಯಿ ಪರಿಷೆ ಕಾರ್ತಿಕ ಮಾಸದ ಕಡೆಯ ಸೋಮವಾರ ಬಸವನಗುಡಿಯಲ್ಲಿ, ಅಂದರೆ ಬೆಂಗಳೂರಿನ ಸಿಟಿ ಮಧ್ಯದಲ್ಲಿ ನಡೆಯುವಂತಹ ಒಂದು ಮೇಳವಾಗಿದೆ. ಈ ಬಸವನಗುಡಿ ಹೆಸರು ಬಂದಿದ್ದೇ ಬಸವನು ತನ್ನ ಉದ್ಭವ ಶಿಲೆಯಾಗಿ ಸುಮಾರು ಹದಿನೈದು ಅಡಿ ಎತ್ತರ, ಇಪ್ಪತ್ತು ಅಡಿ ಉದ್ದದ ದಕ್ಷಿಣ ಭಾರತದಲ್ಲೇ ಎರಡನೇ ನಂದಿಯ ಉದ್ಭವ ಮೂರ್ತಿಯಾಗಿ ಈ ಬಸವನು ನೆಲೆಸಿರುವುದಕ್ಕಾಗಿ ಬಸವನಗುಡಿ ಅಂತ ಕರಿತೀವಿ. ಈ ಬಸವನಗುಡಿ ಸುತ್ತಮುತ್ತಲೂ ಅನೇಕ ಹಳ್ಳಿಗಳಿದ್ವು. ಅದೇ ಸಂಕೇನಹಳ್ಳಿ, ಉತ್ರಳ್ಳಿ, ಪುಟ್ಟೇನಹಳ್ಳಿ, ಗುಟ್ಟಹಳ್ಳಿ, ಹೀಗೆ ಎಷ್ಟೋ ಹಳ್ಳಿಗಳು ಹಳ್ಳಿಗಳಿಂದ ತುಂಬಿದಂತಹ ಒಂದು ಪಟ್ಟಣವಾಗಿತ್ತು ಬೆಂದಕಾಳೂರು. ಈ ಕಡಲೆಕಾಯಿ ಪರಿಷೆ ಎಂದು ಯಾಕೆ ಕರೀತಾರೆ? ಈ ಬಸವನಿಗೂ ಇದಕ್ಕೂ ಹಾಗೂ ಕಡೆಯ ಕಾರ್ತಿಕ ಸೋಮವಾರದ ಆಚರಣೆಗೂ ಇರುವ ಸಂಬಂಧವನ್ನು ತಿಳಿಯೋಣ. ಹೌದು, ಸುಮಾರು ಐನೂರು ವರ್ಷಗಳ ಇತಿಹಾಸವಿರುವಂತಹ ಈ ಕಡಲೆಕಾಯಿ ಪರಿಷೆ ಈ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಅತಿ ಹೆಚ್ಚಾಗಿ ಕಡಲೆಕಾಯಿಯನ್ನು ಬೆಳೀತಾ ಇದ್ರು. ಇದನ್ನೇ ನಂಬಿ ಜನ ಜೀವನವನ್ನು ಮಾಡ್ತಿದ್ರು. ಹೀಗೆ ಬೆಳೆಯಬೇಕಾದ್ರೆ ಪ್ರತಿ ರಾತ್ರಿ ಒಂದು ಬಸವ ನುಗ್ಗಿ ಎಲ್ಲ ಕಡಲೆಕಾಯಿಗಳನ್ನು ತಿಂದು ಓಡಿ ಹೋಗ್ತಾ ಇದ್ದಿದ್ದನ್ನು ಜನ ಗಮನಿಸುತ್ತಾರೆ. ಈ ಜನ ಗಮನಿಸಿ ಹೇಗಾದರೂ ಮಾಡಿ ಈ ಬಸವನನ್ನು ನಾವು ಓಡಿಸ್ಬೇಕು, ಈ ಬಸವ ಯಾವುದು ಅನ್ನೋದನ್ನು ಕಂಡುಹಿಡಿಬೇಕು ಅನ್ನೋದಕ್ಕೆ ರಾತ್ರಿ ಎಲ್ಲರೂ ಒಂದು ದೊಡ್ಡ ಊರುಗೋಲನ್ನು ಇಟ್ಕೊಂಡು ಕಾಯ್ತಾ ಇರ್ತಾರೆ ಈ ಹಳ್ಳಿಗಳಲ್ಲಿ. ಅದೇ ರೀತಿ ಬಸವನು ಕಪ್ಪು ಬಸವನಾಗಿ, ಅದೇ ರೀತಿ ಶಿವನ ನಂದಿಯ ಸ್ವರೂಪನಾಗಿ ಬಂದು ಕಡಲೆಕಾಯಿಯನ್ನು ತಿಂದು ಓಡಿ ಹೋಗುತ್ತಿರುವುದನ್ನು ನೋಡಿ ಜನ ಅವನ ಹಿಂದೆ ಓಡಿ ಹೋಗ್ತಾರೆ. ಆ ಓಡಿದ ನಂತರ ಆ ಬಸಪ್ಪ ಬಂದು ಈ ಎತ್ತರದ ಬೆಟ್ಟದ ಮೇಲೆ ನಿಂತು ಶಿಲೆಯಾಗಿ ನಿನ್ ಹೋಗುವುದನ್ನು ಜನರು ಪ್ರತ್ಯಕ್ಷವಾಗಿ ಕಾಣಿಸುವುದನ್ನು ಜೀವ ಶಿವನನ್ನ ಸ್ವರೂಪವಾಗಿಯೇ ನಮ್ಮನ್ನು ರಕ್ಷಿಸೋಕೆ ಈ ಬಸವ ಬಂದಿದ್ದಾನೆ ಎಂದು ನಂಬಿ ಈ ಬಸವನನ್ನು ಅವಾಗಿಂದ ಆರಾಧ ಆರಾಧನೆಯನ್ನು ಮಾಡಿಕೊಂಡು ಬಂದಿದ್ದಾರೆ.
ಈ ಆರಾಧನೆ ಸಮಯವು ಆಗ ಕಾರ್ತಿಕ ಮಾಸದಲ್ಲೇ ಇತ್ತು. ಆದ್ದರಿಂದ ಈ ನಮ್ಮನ್ನು ರಕ್ಷಣೆ ಮಾಡೋ ಸಲುವಾಗಿ ಶಿ ಶಿವನ ಒಂದು ವಾಹನವಾದ ನಂದಿಯೇ ಸ್ವರೂಪದಲ್ಲಿ ಬಂದಿರೋದ್ರಿಂದ ನಾವು ಬೆಳೆದಂತಹ ಮೊದಲ ಏನು ಬೆಳೆ ಇರುತ್ತೆ ಅದೇ ಈ ಕಡಲೆಕಾಯಿಯನ್ನು ಈ ಬಸಪ್ಪನಿಗೆ ಮೊದಲು ಅರ್ಪಿಸೋಣ ಎಂದು ತಿಳಿದು ಅಂದಿನಿಂದಲೂ ಕಡಲೆಕಾಯಿ ಪರಿಷೆಯನ್ನು ಪ್ರಾರಂಭ ಮಾಡಿದ್ರು ಅಂತ ಒಂದು ಪ್ರಸಿದ್ಧವಾದ ಪುರಾಣದಲ್ಲಿ ಇದರ ಪ್ರತೀಕವಾಗಿದೆ. ಸಾವಿರದ ಐನೂರ ಮೂವತ್ತೇಳರಲ್ಲಿ ನಾಡಪ್ರಭು ಕೆಂಪೇಗೌಡರು ಇಲ್ಲಿಗೆ ಬಂದು ನೋಡಿದಾಗ ಈ ಎತ್ತರದ ಒಂದು ಕಪ್ಪು ಶಿಲಾಮೂರ್ತಿಯಾದ ಬಸಪ್ಪನನ್ನು ನೋಡಿ ಆ ಬಸವನಿಗೆ ಗುಡಿಯನ್ನು ಜೀರ್ಣೋದ್ಧಾರವನ್ನಾಗಿ ಮಾಡಿ ಈಗ ಕಾಣಿಸುತ್ತಿರುವ ಒಂದು ಗುಡಿಯನ್ನು ಕಟ್ಟಿ ಬಸವನ ಗುಡಿ ಎಂದು ನಾಮಕರಣ ಮಾಡ್ತಾರೆ. ಅಂದಿನಿಂದ ಬೆಂಗಳೂರಿನ ಬಸವನ ಗುಡಿ ಎಂದು ಹೆಸರಾಗಿ ವಿಶ್ವವಿಖ್ಯಾತವಾಗಿರುವಂತಹ ಮೊದಲ ಕಡಲೆಕಾಯಿ ಪರಿಷೆಗೆ ಚಾಲನೆ ನೀಡುತ್ತೆ. ಇಲ್ಲಿಗೆ ಬರುವಂತಹ ಕಡಲೆಕಾಯಿ ಬೆಳೆಗಾರರು ಸುತ್ತಮುತ್ತಲಿನ ಹಳ್ಳಿಯವರು ಮಾತ್ರ ಅಲ್ಲ, ಹೊರಗಡೆ ಕರ್ನಾಟಕದ ಹೊರ ರಾಜ್ಯದಿಂದಲೂ ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಎಷ್ಟೋ ರಾ ತಮಿಳುನಾಡು ಹೀಗೆ ಎಷ್ಟೋ ರಾಜ್ಯಗಳಿಂದ ಹಾಗೂ ಕರ್ನಾಟಕದ ಒಳಭಾಗದಲ್ಲೂ ಕೂಡ ಮುಳಬಾಗಿಲು, ಹೊಸಕೋಟೆ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಮಂಡ್ಯ, ರಾಮನಗರ ಹಾಗೂ ಕೋಲಾರ, ಮಾಲೂರು ಇಂತಹ ಪ್ರದೇಶಗಳಿಂದಲೂ ತಾವು ಬೆಳೆದ ಕಡಲೆಕಾಯಿಯನ್ನು ಮೊದಲು ಬಸವನಿಗೆ ಅರ್ಪಿಸಿ ಪರಿಷೆಯಲ್ಲಿ ಮಾರಾಟ ಮಾಡ್ತಾರೆ. ಇದನ್ನೇ ನಾವು ಕಡಲೆಕಾಯಿ ಪರಿಷೆ ಅಂತ ಕರೆಯೋದು. ಹಾಗೂ ಬಸಪ್ಪನು ಎಲ್ಲ ತನ್ನು ನಂಬಿದಂತಹ ಜನರಿಗೆ ಒಂದು ವರವನ್ನು ಕೊಡ್ತಾರೆ. ಏನಂದರೆ, ಯಾರು ಈ ಕಡಲೆಕಾಯಿ ಪರಿಷೆಗೆ ಬಂದು ಕಡಲೆಕಾಯಿಯನ್ನು ತಿಂದು ಬಿಟ್ಟು ಹೋದಂತಹ ಕಡಲೆಕಾಯಿ ಸಿಪ್ಪೆಯನ್ನು ನಾನು ಬಂದು ಸೇವಿಸ್ತೀನಿ. ಆದ್ದರಿಂದ ಎಷ್ಟೋ ಜನ ಕಡಲೆಕಾಯಿ ಪರಿಷೆಗೆ ಎಲ್ಲೆಲ್ಲಿಂದಲೋ ಒಂದು ಪ್ರವಾಸಕ್ಕೆ ತಾಣವಾಗಿ ಬಂದು ಅಲ್ಲಿ ಕಡಲೆಕಾಯಿಯನ್ನು ಕೊಂಡ್ಕೊಂಡು ಅಲ್ಲಿಯೇ ತಿಂದು ಸಿಪ್ಪೆಯನ್ನು ಬಿಸಾಡಿ ಹೋಗ್ತಾರೆ. ಅಂದರೆ ಆ ಸಿಪ್ಪೆಯನ್ನು ಬಂದು ಬಸಪ್ಪ ತಿಂತಾನೆ ಎಂಬ ನಂಬಿಕೆ ಈಗಲೂ ಜನರಲ್ಲಿದೆ. ಹೀಗೆ ಕಡಲೆಕಾಯಿ ಪರಿಷೆ ವಿಶ್ವವಿಖ್ಯಾತದಲ್ಲಿ ಹೆಚ್ಚು ಗಮನ ಸೆಳೆದಿದೆ. ಇಲ್ಲಿ ಬರೀ ಕಡಲೆಕಾಯಿ ಮಾತ್ರ ಮಾರಾಟವಾಗಲ್ಲ, ಗ್ರಾಮೀಣ ವಸ್ತುಗಳು ಹಾಗೂ ದೇಸಿ ಪ್ರ ದೇಸಿ.
ದೇಶದಲ್ಲೇ ಉನ್ನತವಾದ ಬುಡಕಟ್ಟ ಜನಾಂಗದವರು ಮಾಡಿದಂತಹ ಕೈ ಕೆಲಸದಿಂದ ಮಾಡುವಂತಹ ಎಷ್ಟೋ ವಸ್ತುಗಳು ಕೂಡ ಇಲ್ಲಿ ಮಾರಾಟಕ್ಕೆ ದೊರೆಯುತ್ತದೆ. ಮಕ್ಕಳಿಗೆ ಹಾಗೂ ವೃದ್ಧರಿಗೆ ಚಳಿಗಾಲದಲ್ಲಿ ಕಡಲೆ ಬೀಜದ ಮಹತ್ವವನ್ನು ಕೂಡ ನಾವು ಇದರಿಂದ ತಿಳಿಬಹುದು. ಆದ್ದರಿಂದ ಕಡೆಯ ಕಾರ್ತಿಕ ಸೋಮವಾರ ಈ ಕಡಲೆಕಾಯಿ ಪರಿಷೆಯನ್ನು ಯಾಕೆ ಮಾಡಿದ್ರು ಅಂದರೆ, ಅವತ್ತು ಆ ನಂದಿ ಹಾಗೂ ಬಸವನು ಕಲ್ಲಾಗಿ ಶಿಲೆಯಾಗಿ ಉದ್ಭವ ಮೂರ್ತಿಯಾಗಿ ನಿಂತಿತ್ತು. ಆದ್ದರಿಂದ ಅಂದಿನಿಂದ ಶಿವನ ವಾಹನವಾಗಿರುವ ಕಾರಣ ಕಡೆಯ ಕಾರ್ತಿಕ ಸೋಮವಾರದಂದೇ ಆ ಜಾತ್ರೆಯನ್ನು, ಆ ಪರಿಷೆಯನ್ನು ಬೆಂಗಳೂರಿನಲ್ಲಿ ಚಾಲ್ತಿಯಲ್ಲಿ ಬಂದಿದೆ. ಇದು ಒಂದು ಅತ್ಯಂತ ಆಕರ್ಷಣೀಯ ಹಾಗೂ ದೈವತ್ವವಿರುವಂತಹ ಕಡಲೆಕಾಯಿ ಪರಿಷೆ. ಈಗ ಬೇರೆ ಬೇರೆ ಪ್ರಾಂತ್ಯದಲ್ಲಿ ಕಡಲೆಕಾಯಿ ಪರಿಷೆಯನ್ನು ಮಾಡೋಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ಬೆಳೆಗಾರರಿಗೂ ಒಳ್ಳೆ ಉತ್ತಮ ಬೆಲೆಯ ಸಿಗಬೇಕು ಅನ್ನೋ ಕಾರಣಕ್ಕೆ ಕಾರ್ತಿಕ ಮಾಸದ ಒಂದು ಮಾಸದ ಫುಲ್ಲು ಕೂಡ ಎಲ್ಲ ಪ್ರಾಂತ್ಯದಲ್ಲೂ ಮಲ್ಲೇಶ್ವರಮಲ್ಲೂ ಈ ಕಡಲೆಕಾಯಿ ಪರಿಷೆಯನ್ನು ಮಾಡ್ತಾರೆ. ಆದರೆ ಇತಿಹಾಸದಲ್ಲಿ ಒಂದು ಪುಟವನ್ನು ತೆರೆದು ನೋಡಿದಾಗ ಕಡಲೆಕಾಯಿಯ ಪರಿಚಯ ಇತಿಹಾಸ ಇರುವುದೇ ಬಸವನಗುಡಿಗೆ. ಇದಾಗಿತ್ತು ಇಂದಿನ ವಿಡಿಯೋ. ಎಲ್ಲರೂ ಕಡಲೆಕಾಯಿ ಪರಿಷೆಗೆ ಹೋಗಿ ಕಡಲೆಕಾಯಿಯನ್ನು ತಿಂದು ಹಾಗೂ ಬಸವನ ಬಸಪ್ಪನ ಒಂದು ಆಶೀರ್ವಾದವನ್ನು ಪಡೆದು ನಂತರ ಪಕ್ಕದಲ್ಲೇ ಇರುವಂತಹ ದೊಡ್ಡ ಗಣಪತಿಗೂ ಒಂದು ನಮಿಸಿ ನಂತರ ತಮ್ಮ ತಮ್ಮ ಮನೆಗಳಿಗೂ ಒಳ್ಳೊಳ್ಳೆ ರೀತಿಯಾದ ಕಡಲೆಕಾಯಿ, ಅಂದರೆ ಹಸಿಯಾದ ಕಡಲೆಕಾಯಿ, ಹುರಿದಿರುವಂತಹ ಕಡಲೆಕಾಯಿ, ಹೀಗೆ ಬೇರೆ ಬೇರೆಯ ತಳಿಗಳು ಸಿಗುವಂತಹ ಈ ಪ್ರದೇಶದ ಹಾಗೂ ಈ ಕಡಲೆಕಾಯಿ ಪರಿಷೆಯನ್ನು ಎಲ್ಲರೂ ಯಶಸ್ವಿಗೊಳಿಸೋಣ. ಇದು ನಮ್ಮ ಬೆಂಗಳೂರಿಗೆ ಒಂದು ಹೆಮ್ಮೆ ಆಗಿರುವಂತಹ ವಿಷಯ. ಆದ್ದರಿಂದ ಎಲ್ಲರೂ ಕೂಡ ಕಾರ್ತಿಕ ಮಾಸದ ಕಡೆಯ ಸೋಮವಾರದಂದು ಶಿವನ ಆರಾ ಆರಾಧನೆಯೊಂದಿಗೆ ಈ ಕಡಲೆಕಾಯಿಯ ಪರಿಷೆಯ ಹೋಗಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸೋದು ಒಂದು ನಮ್ಮ ಕರ್ತವ್ಯವಾಗಿದೆ. ಇದಾಗಿತ್ತು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.